Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯಾದ ದೇವರನ್ನು ಆರಾಧಿಸುವ. ಓಕೆ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ, ಕರ್ತನ್ ನಿಮ್ಮನ್ನು ಸಂತೈಸ್ತಾನೆ. ಬನ್ನಿ, ನಾವು ವಾಕ್ಯ ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ನಾವು ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Lord, we thank you. We thank you for your goodness. Your goodness and mercy endures forever, O God. We praise you this morning, O God. Lord, we praise you. Hallelujah. Thank you, Holy Spirit. Thank you for your presence. Thank you for your ministry, Lord. ಶ್ರೇಷ್ಠನೇ, ಉನ್ನತನೇ, ಪರಮೋನ್ನತನೇ, ಪರಿಶುದ್ಧನೇ, ಶ್ರೇಷ್ಠನೇ, ಉನ್ನತನೇ, ಪರಮೋನ್ನತನೇ, ಪರಿಶುದ್ಧನೇ. Hallelujah, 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 hallelujah. ಕೆರೂಬಿಯರು, ಸೆರಾಫಿಯರು, ನಾವೆಲ್ಲರೂ ಆರಾಧಿಸುವೆವು. ಕೆರೂಬಿಯರು, ಸೆರಾಫಿಯರು, ನಾವೆಲ್ಲರೂ ಆರಾಧಿಸುವೆವು. ಶ್ರೇಷ್ಠನೇ, ಉನ್ನತನೇ, ಪರಮೋನ್ನತನೇ, ಪರಿಶುದ್ಧನೇ, ಶ್ರೇಷ್ಠನೇ, ಉನ್ನತನೇ, ಪರಮೋನ್ನತನೇ, ಪರಿಶುದ್ಧನೇ. Hallelujah, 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 Hallelujah. Oh, we thank you, Lord. Oh, we praise you, Holy Spirit. Lord, we thank you. ಶುದ್ಧನೇ, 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 ಪರಿಶುದ್ಧನೇ, ಶುದ್ಧನೇ, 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 ಪರಿಶುದ್ಧನೇ. Hallelujah, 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 Hallelujah.
ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಲೂಕನು ಬರೆದ ಸುವಾರ್ತೆಯಲ್ಲಿ ಹದಿನಾರನೇ ಅಧ್ಯಾಯ ಹದಿನಾರನೇ ವಚನ. ಧರ್ಮಶಾಸ್ತ್ರವು ಪ್ರವಾದಿಗಳು ಯೋಹಾನನ ತನಕವೇ, ಈಚೆಗೆ ದೇವರ ರಾಜ್ಯವು ಸಾರಲ್ಪಡುತ್ತಾ ಇದೆ, ಅದರಲ್ಲಿ ಸಕಲರು ಬಲಾತ್ಕಾರವಾಗಿ ನುಗ್ಗುತ್ತಾರೆ. ಇಲ್ಲಿ ಬೈಬಲ್ ಹೇಳ್ತದೆ, ಯೇಸು ಸ್ವಾಮಿ ಹೇಳಿದ, ಧರ್ಮಶಾಸ್ತ್ರವು ಪ್ರವಾದಿಗಳು ಯೋಹಾನನ ತನಕವೇ. Law and prophets until John the Baptist. John ಇದರ ನಂತರ ಅಲ್ಲಿಂದ ದೇವರ ರಾಜ್ಯವು ಸಾರಲ್ಪಡ್ತಾ ಇದೆ, ಅಲ್ಲಿ ಸಕಲರು ಬಲಾತ್ಕಾರವಾಗಿ ನುಗ್ಗುತ್ತಾರೆ. ಲಾ ಮತ್ತು ಪ್ರಾಫೆಟ್ ಅದು ಕೇವಲ ಯಹೂದ್ಯರಿಗೆ ಮಾತ್ರ. ದೇವರ ರಾಜ್ಯ ಎಲ್ಲ ಜನಾಂಗದವರಿಗೆ, ಯಹೂದ್ಯರಿಗೆ ಮತ್ತು ಎಲ್ಲರಿಗೆ. ಲಾ, ಧರ್ಮಶಾಸ್ತ್ರ ಮತ್ತು ಪ್ರವಾದಿಗಳು ನಾವು ನೋಡ್ತೇವೆ, ಅದು ಕೇವಲ ಯಹೂದ್ಯರಿಗೆ ಮಾತ್ರ ಅಲ್ಲಿ ಅವಕಾಶವಿತ್ತು. ದೇವರ ರಾಜ್ಯದಲ್ಲಿ ಸಕಲರಿಗೆ ಇನ್ವಿಟೇಷನ್ ಇದೆ. Praise God. ಇಲ್ಲಿ ನಾವು ನೋಡ್ತೇವೆ, ಧರ್ಮಶಾಸ್ತ್ರ ಮತ್ತೆ ಪ್ರವಾದಿಗಳು ಅವು ಮನುಷ್ಯನ ಶರೀರ ಸಂಬಂಧಕ್ಕೆ ಸಂಬಂಧಪಟ್ಟವುಗಳು. ಇವನ್ ಧರ್ಮಶಾಸ್ತ್ರವು ಆತ್ಮಿಕವಾದದ್ದು. ಮನುಷ್ಯನು ಮಾತ್ರ ಬಾರ್ನ್ ಅಗೇನ್ ಆಗದ ಮನುಷ್ಯ ಅವನು ಶಾರೀರಿಕ ಮನುಷ್ಯನಾಗಿದ್ದ. ಧರ್ಮಶಾಸ್ತ್ರವು ಭೂ ಸಂಬಂಧವಾದದ್ದು, ದೇವರ ರಾಜ್ಯ ಮತ್ತು ಕೃಪೆ ಅದು ಆತ್ಮ ಸಂಬಂಧವಾದದ್ದು. Praise God. ಅದರಿಂದ ಪ್ರಿಯರೇ, ಯೇಸು ಕ್ರಿಸ್ತನು ತನ್ನ ಪ್ರಥಮ ಬೋಧನೆಯನ್ನು ಸ್ಟಾರ್ಟ್ ಮಾಡಿದ್ದು, ಅಥವಾ ಸ್ನಾನಿಕನಾದ ಯೋಹಾನನು ತನ್ನ ಬೋಧನೆ ಪ್ರಾರಂಭ ಮಾಡಿದ್ದು, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಪರಲೋಕ ರಾಜ್ಯವು ಸಮೀಪವಾಗಿದೆ. ಈ ಚಂದ ಯೇಸು ಸ್ವಾಮಿ ಸುವಾರ್ತೆಯನ್ನು ಸಾರಲಿಕ್ಕೆ ಪ್ರಾರಂಭ ಮಾಡಿದ, ದೇವರ ಕಡೆಗೆ ತಿರುಗಿಕೊಳ್ಳ್ರಿ, ಪರಲೋಕ ರಾಜ್ಯವು ಸಮೀಪವಾಗಿದೆ. ಬೇಕಾದ್ರೆ ನಾವು ಈ ಎರಡು ಸ್ಕ್ರಿಪ್ಚರ್ಗಳನ್ನು ನಾವು ಓದುವ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಓದಿ ನಮಗೆ ಸಿಗ್ತದೆ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಮೂರನೇ ಅಧ್ಯಾಯ ಒಂದನೇ ವಚನ. ಆ ದಿನಗಳಲ್ಲಿ ಸ್ನಾನಿಕನಾದ ಯೋಹಾನನು ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಯೂದಾಯದ ಅಡವಿಯಲ್ಲಿ ಸಾರಿ ಹೇಳುತ್ತಾ ಬಂದನು. ಫಸ್ಟ್ ಆತನ ಪ್ರಸಂಗ ಏನಂತ ಹೇಳಿದರೆ, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಪರಲೋಕ ರಾಜ್ಯವು ಸಮೀಪವಾಯಿತು. The kingdom of God is near. Okay, ಯೇಸು ಏನು ಪ್ರೀಚ್ ಮಾಡಿದ? ನಾಲ್ಕನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಓದಿದ್ರೆ ನಮಗೆ ಸಿಗ್ತದೆ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾಲ್ಕು ಹದಿನೇಳು, ಅಂದಿನಿಂದ ಯೇಸು ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಸಾರಿ ಹೇಳುವುದಕ್ಕೆ ಪ್ರಾರಂಭ ಮಾಡಿದನು. ಯೇಸುವಿನ ಪ್ರಸಂಗ ಇದು. ಇವನ ಅಪೊಸ್ತಲ ಕೃತ್ಯದಲ್ಲಿ ಏನು ಬರೆಯಲ್ಪಟ್ಟಿದೆ? ಅಪೊಸ್ತಲ ಕೃತ್ಯದಲ್ಲಿ, ಅಪೊಸ್ತಲ ಕೃತ್ಯ ಒಂದನೇ ಅಧ್ಯಾಯ ನಾನು ಓದ್ತೇನೆ. ಥಿಯೋಫಿಲನೇ, ನಾನು ಮೊದಲು ಬರೆದ ಚರಿತ್ರೆಯಲ್ಲಿ ಯೇಸು ಮಾಡುವುದಕ್ಕೂ ಉಪದೇಶಿಸುವುದಕ್ಕೂ ಪ್ರಾರಂಭಿಸಿದ ಎಲ್ಲವನ್ನು ಹೇಳಿ ತಾನು ಆರಿಸಿಕೊಂಡಿದ್ದ ಅಪೊಸ್ತಲರಿಗೆ ಪವಿತ್ರಾತ್ಮನ ಮೂಲಕ ಆಜ್ಞೆ ಕೊಟ್ಟು ಮೇಲಣ ಲೋಕವನ್ನು ಏರಿದ ದಿನದವರೆಗೆ ವಿವರಿಸಿದ್ದೇನಷ್ಟೇ. ಆತನು ಬಾಧೆಪಟ್ಟು ಸತ್ತ ಮೇಲೆ ತನ್ನನ್ನು ಜೀವಂತನೆಂದು ಅನೇಕ ಪ್ರಮಾಣಗಳಿಂದ ಅಪೊಸ್ತಲರಿಗೆ ತೋರಿಸಿಕೊಂಡನು. ನಲವತ್ತು ದಿವಸಗಳು ತನಕ ಅವರಿಗೆ ಕಾಣಿಸಿಕೊಳ್ಳುತ್ತಾ ದೇವರ ರಾಜ್ಯದ ವಿಷಯವಾದ ಸಂಗತಿಯನ್ನು ಹೇಳುತ್ತಾ ಇದ್ದನು. ಅಪೊಸ್ತಲ ಕೃತ್ಯ ಪ್ರಾರಂಭವಾಗುವುದು ಕೂಡ ದೇವರ ರಾಜ್ಯದ ವಿಷಯಗಳನ್ನು. ಯೇಸು ಸ್ವಾಮಿ ಪುನರುತ್ಥಾನ ನಂತರ ಫೋರ್ಟಿ ಡೇಸ್ ಮಾತಾಡಿದ್ದು ದೇವರ ರಾಜ್ಯ. ಅಪೊಸ್ತಲ ಕೃತ್ಯ ಒಂದನೇ ಅಧ್ಯಾಯ ಮೂರನೇ ವಚನದಲ್ಲಿ ನಲವತ್ತು ದಿವಸಗಳ ತನಕ ಅವರಿಗೆ ಕಾಣಿಸಿಕೊಳ್ಳುತ್ತಾ ದೇವರ ರಾಜ್ಯದ ವಿಷಯವಾದ ಸಂಗತಿಯನ್ನು ಹೇಳುತ್ತಾ ಇದ್ದನು. ಓಕೆ, ಅಪೊಸ್ತಲ ಕೃತ್ಯ ನಾವು ನೋಡ್ತೀವಿ ಇಪ್ಪತ್ತೆಂಟನೇ ಅಧ್ಯಾಯ, ಅಲ್ಲಿ ಕೊನೆಯಲ್ಲಿ ಏನು ಬರೆಯಲ್ಪಟ್ಟಿದೆ? ಆಕ್ಟ್ ಆಫ್ ಅಪೋಸ್ತಲ್ ನಾವು ನೋಡ್ತೇವೆ ಕೊನೆಯ ವಚನ ಇಪ್ಪತ್ತೆಂಟನೇ ಅಧ್ಯಾಯ ಮೂವತ್ತು ಮತ್ತು ಮೂವತ್ತೊಂದನೇ ವಚನ. ತರುವಾಯ ಅವನು ತಾನೇ ಮಾಡಿಕೊಂಡ ಬಾಡಿಗೆಯ ಮನೆಯಲ್ಲಿ ಪೂರ ಎರಡು ವರ್ಷ ಇದ್ದು ತನ್ನ ಬಳಿಗೆ ಬರುವವರೆಲ್ಲರನ್ನೂ ಸೇರಿಸಿಕೊಂಡು ಯಾವ ಅಡ್ಡಿಯೂ ಇಲ್ಲದೆ ತುಂಬ ಧೈರ್ಯದಿಂದ ದೇವರ ರಾಜ್ಯವನ್ನು ಪ್ರಸಿದ್ಧಪಡಿಸುತ್ತಾ ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾಗಿ ಉಪದೇಶ ಮಾಡುತ್ತಾ ಇದ್ದನು. ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಾಗ ನೀವು ಯಾವುದೊಂದು ರಿಲಿಜನ್ಗೆ ಸೇರಿದಲ್ಲ, ನೀವು ಯಾವುದೊಂದು ಧರ್ಮಕ್ಕೆ ಸೇರಿದಲ್ಲ, ಎಲ್ಲಿ ಸೇರಿದ್ದೀರಿ? The Bible ಹೇಳ್ತದೆ, ಕೊಲೋಸ್ಯರಿಗೆ ಬರೆದ ಒಂದನೇ ಅಧ್ಯಾಯ ಹದಿಮೂರನೇ ವಚನ ನಾನು ನಿಮಗೋಸ್ಕರ ಓದ್ತೇನೆ. ಕೊಲೋಷಿಯನ್ಸ್ ಒಂದನೇ ಅಧ್ಯಾಯ ಹದಿಮೂರನೇ ವಚನ. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಕುಮಾರನ ರಾಜ್ಯದ ಒಳಗೆ ಸೇರಿಸ್ತಾನೆ. ಯಾವ ದಿವಸ ಯೇಸು ಕ್ರಿಸ್ತನು ನನಗೋಸ್ಕರ ಕುರುಜಿಯಲ್ಲಿ ಸತ್ತನು, ರಕ್ತವನ್ನು ಸುರಿಸಿದನು, ಹೂಣಲ್ಪಟ್ಟನು, ಮೂರನೇ ದಿನ ಪುನರುತ್ಥಾನಾದನು ಎಂದು ನಾನು ನನ್ನ ಹೃದಯದಲ್ಲಿ ಒಪ್ಪುತ್ತೇನೆ, ನನ್ನ ಹ್ಯೂಮನ್ ಸ್ಪಿರಿಟ್ ಅಂಧಕಾರದ ದೊರೆತನದಿಂದ, ಕಿಂಗ್ಡಮ್ ಆಫ್ ಡಾರ್ಕ್ನೆಸ್ ಅಂತ ಹೇಳ್ತಾರೆ, ಕತ್ತಲೆಯ ರಾಜ್ಯದಿಂದ ದೇವರು ತೆಗೆದು ತನ್ನ ಕುಮಾರನ ರಾಜ್ಯದ ಒಳಗೆ ನಮ್ಮನ್ನು ಸೇರಿಸ್ತಾನೆ. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. We are born into the kingdom. We are born into the kingdom. ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಲೂಕನು ಬರೆದ ಸುವಾರ್ತೆಯಲ್ಲಿ ಹದಿನಾರನೇ ಹದಿನಾರನೇ ವಚನದಲ್ಲಿ, ಧರ್ಮಶಾಸ್ತ್ರ ಮತ್ತು ಪ್ರವಾದಿಗಳು ಯೋಹಾನ ತನಕ ಇದರ ಈಚೆ ದೇವರ ರಾಜ್ಯವು ಸಾರಲ್ಪಡ್ತಾ ಇದೆ, ಸಕಲರು ಬಲಾತ್ಕಾರವಾಗಿ ಅದರೊಳಗೆ ನುಗ್ಗುತ್ತಾರೆ. ಸಕಲರು ನುಗ್ಗುತ್ತಾರೆ. ಅದರ ಅರ್ಥ ದೇವರ ರಾಜ್ಯದ ಒಳಗೆ ನುಗ್ಗಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ, ಎಲ್ಲರಿಗೂ ಅವಕಾಶ ಇದೆ. ಬಟ್ ನುಗ್ಗಲಿಕ್ಕೆ ಒಂದೇ ಒಂದು ಮಾರ್ಗ, ಒಂದೇ ಒಂದು ಬಾಗಿಲು, is Jesus. ಯಹೂದ್ಯರಾಗಲಿ ಯಹೂದ್ಯರಲ್ಲದವರಾಗಲಿ ದೇವರ ರಾಜ್ಯದ ಒಳಗೆ ಪ್ರವೇಶಿಸಬೇಕಂತ ಹೇಳಿದರೆ ಅವರು ಯೇಸು ಕ್ರಿಸ್ತನ ಮೂಲಕವೇ ಪ್ರವೇಶಿಸಬೇಕು. ಆತನನ್ನು ಬಿಟ್ಟು ಅವರು ಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ದೇವರ ರಾಜ್ಯದಲ್ಲಿ ಪ್ರವೇಶಿಸಿದ ನಂತರ ಅವರೆಲ್ಲರೂ ದೇವರ ಮಕ್ಕಳಾಗಿದ್ದಾರೆ. ಅಲ್ಲಿ ಯಹೂದ್ಯರು, ಗ್ರೀಕರು, ಶರೀರ ಸಂಬಂಧವಾದ ಅವರು ಯಾರೇ ಆದರೂ ಅದು ಲೆಕ್ಕಕ್ಕೆ ಬರುವುದಿಲ್ಲ. ದೇವರು ಇನ್ನು ನಿನ್ನ ನೋಡುವಂಥದ್ದು ಆತ್ಮ ಸಂಬಂಧವಾದದ್ದು. ನಿನ್ನ ಹಿನ್ನೆಲೆ, ನಿನ್ನ ಬ್ಯಾಕ್ಗ್ರೌಂಡನ್ನು ದೇವರು ನೋಡುವುದಿಲ್ಲ. ಪ್ರೇರೆ, ಇವತ್ತು ನಾವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ನಾವು ಕೃಪೆಗೆ ಅಧೀನರು. ಧರ್ಮಶಾಸ್ತ್ರ ಭೂ ಸಂಬಂಧವಾದದ್ದು, ಕೃಪೆ ಆತ್ಮ ಸಂಬಂಧವಾದದ್ದು. ಓಕೆ, ಧರ್ಮಶಾಸ್ತ್ರ ಆತನು ಹಳೆಯ ಗಂಡ, ಕೃಪೆ ಆತನು ಹೊಸ ಗಂಡ. ಇಲ್ಲಿ ಅಪೊಸ್ತಲ ಪೌಲ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡುತ್ತಾನೆ. ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ. ಅಪೊಸ್ತಲ ಪೌಲ್ ಎಕ್ಸ್ಪ್ಲೇನ್ ಮಾಡ್ತಾನೆ ಏಳನೇ ಅಧ್ಯಾಯ, ರೋಮನ್ಸ್ ಸೆವೆನ್ ಚಾಪ್ಟರ್. ಸಹೋದರರೇ, ಧರ್ಮಶಾಸ್ತ್ರವನ್ನು ತಿಳಿದವರಿಗೆ ನಾನು ಹೇಳುವುದೇನೆಂದರೆ, ಒಬ್ಬ ಮನುಷ್ಯನು ಜೀವದಿಂದ ಇರುವ ತನಕ ಮಾತ್ರ ಅವನ ಮೇಲೆ ಧರ್ಮಶಾಸ್ತ್ರದ ಅಧಿಕಾರವು ನಡೆಯುತ್ತದೆ ಎಂಬುದು ನಿಮಗೆ ಗೊತ್ತಿಲ್ಲವೇ? ಅದಕ್ಕೆ ದೃಷ್ಟಾಂತ, ಗಂಡನು ಜೀವದಿಂದ ಇರುವ ತನಕ ಹೆಂಡತಿಯು ನ್ಯಾಯದ ಪ್ರಕಾರ ಅವನಿಗೆ ಬದ್ಧಳಾಗಿರುವಳು. ಗಂಡನು ಸತ್ತರೆ ಗಂಡನ ಹಂಗು ಆಕೆಗೆ ತಪ್ಪುವುದು. ಹೀಗಿರಲಾಗಿ ಗಂಡನು ಜೀವದಿಂದ ಇರುವಾಗ ಆಕೆ ಬೇರೊಬ್ಬನನ್ನು ಸೇರಿದರೆ ವ್ಯಭಿಚಾರಣಿ ಎನ್ನಿಸಿಕೊಳ್ಳುವಳು. ಆದರೆ ಗಂಡನು ಸತ್ತ ಮೇಲೆ ಅವನ ಹಂಗು ತಪ್ಪಿದ್ದರಿಂದ ಆಕೆ ಮತ್ತೊಬ್ಬ ಗಂಡನನ್ನು ಮಾಡಿಕೊಂಡರೂ ವ್ಯಭಿಚಾರಿಣಿ ಅಲ್ಲ. ಹಾಗೆಯೇ ನನ್ನ ಸಹೋದರರೇ, ನೀವು ಕ್ರಿಸ್ತನ ದೇಹದ ಮೂಲಕ ಧರ್ಮಶಾಸ್ತ್ರದ ಪಾಲಿಗೆ ಸತ್ತಿರಿ, ದೇವರಿಗೆ ಫಲವಾಗುವುದಕ್ಕಾಗಿ ಮತ್ತೊಬ್ಬನನ್ನು ಅಂದರೆ ಸತ್ತು ಜೀವಿತನಾಗಿ ಎದ್ದಾತನನ್ನು ಸೇರಿಕೊಂಡಿರಿ. Praise God. ಇಲ್ಲಿ ಬೈಬಲ್ ಹೇಳ್ತದೆ, ಧರ್ಮಶಾಸ್ತ್ರ ಆತನು ಗಂಡ, ಗಂಡನು ಸತ್ತರೆ ಹೆಂಡತಿಗೆ ಹಂಗು ತಪ್ಪಿತ್ತು, ಆಕೆ ಮತ್ತೊಬ್ಬ ಗಂಡನನ್ನು ಮಾಡಬಹುದು. ಬಟ್ ಧರ್ಮಶಾಸ್ತ್ರ ಯಾವತ್ತೂ ಸಾಯುವುದಿಲ್ಲ. ಧರ್ಮಶಾಸ್ತ್ರ ಯಾವತ್ತೂ ಸಾಯುವುದಿಲ್ಲ. ಧರ್ಮಶಾಸ್ತ್ರದ ಪಾಲಿಗೆ ಧರ್ಮಶಾಸ್ತ್ರ ಸಾಯುವುದಿಲ್ಲ. ಒಂದು ವೇಳೆ ನಾವು ಕೃಪೆಗೆ ಅಧೀನ ಆಗಲಿಕ್ಕೆ ನಾವು ಆಗುವುದಿಲ್ಲ. ಇಲ್ಲಿ ಬೈಬಲ್ ಹೇಳ್ತದೆ, ಕ್ರಿಸ್ತನ ದೇಹದ ಮೂಲಕ ನಾವು ಧರ್ಮಶಾಸ್ತ್ರದ ಪಾಲಿಗೆ ಸತ್ತೆವು. ಕ್ರಿಸ್ತನಲ್ಲಿ ನಮ್ಮ ಹಳೆಯ ಮನುಷ್ಯನು ಆತನು ಕ್ರೂಜೆಗೆ ಹೋಗಿದ್ದಾನೆ. ನಾವು ಸತ್ತಿದ್ದೇವೆ ಕ್ರಿಸ್ತನ ದೇಹದ ಮೂಲಕ, ನಾವು ಹೂಣಲ್ಪಟ್ಟಿದ್ದೇವೆ. ಈಗ ನಾವು ಕ್ರಿಸ್ತನಲ್ಲಿ ಹೊಸಬರಾಗಿ ಹುಟ್ಟಿದ್ದೇವೆ. Praise God. ಹೊಸಬರಾಗಿ ನಾವು ಹುಟ್ಟಿದ್ದೇವೆ. ಓಕೆ. ಆದರೆ ಗಂಡನು ಸತ್ತ ಮೇಲೆ ಅವನ ಹಂಗು ತಪ್ಪಿದ್ದರಿಂದ ಆಕೆ ಮತ್ತೊಬ್ಬ ಗಂಡನನ್ನು ಮಾಡಿಕೊಂಡರು ವ್ಯಭಿಚಾರಿಣಿ ಅಲ್ಲ. ಹಾಗೇ ನನ್ನ ಸಹೋದರರೇ, ನೀವು ಕ್ರಿಸ್ತನ ದೇಹದ ಮೂಲಕ, ವೆರಿ ವೆರಿ ಇಂಪಾರ್ಟೆಂಟ್, ನಾಲ್ಕನೇ ವಚನ, ಹಾಗೆಯೇ ನನ್ನ ಸಹೋದರರೇ, ನೀವು ಕ್ರಿಸ್ತನ ದೇಹದ ಮೂಲಕವಾಗಿ ಧರ್ಮಶಾಸ್ತ್ರದ ಪಾಲಿಗೆ ಸತ್ತಿರಿ, ದೇವರಿಗೆ ಫಲವಾಗುವುದಕ್ಕಾಗಿ ಮತ್ತೊಬ್ಬನನ್ನು ಅಂದರೆ ಸತ್ತು ಜೀವಿತನಾಗಿ ಎದ್ದಾತನನ್ನು ಸೇರಿಕೊಂಡಿರಿ. ಅಂದರೆ ಕ್ರಿಸ್ತನಿಗೆ ಸೇರಿಕೊಂಡಿರಿ. ಓಕೆ, ನಾವು ಶರೀರಾಧೀನ ಸ್ವಭಾವವನ್ನು ಅನುಸರಿಸುತ್ತಿದ್ದಾಗ ದುರಾಶೆಗಳು ಧರ್ಮಶಾಸ್ತ್ರದಿಂದಲೇ ಪ್ರೇರಿತವಾಗಿ ನಮ್ಮ ಅಂಗಗಳಲ್ಲಿ ಯತ್ನಿಸುತ್ತಾ ಮರಣಕ್ಕೆ ಫಲವನ್ನು ಹುಟ್ಟಿಸುತ್ತಿದ್ದವು. ಈಗಲಾದರೂ ನಮ್ಮ ವಶ ಮಾಡಿಕೊಂಡಿದ್ದ ಧರ್ಮಶಾಸ್ತ್ರದ ಪಾಲಿಗೆ ನಾವು ಸತ್ತ ಕಾರಣ ಆ ಧರ್ಮಶಾಸ್ತ್ರದಿಂದ ವಿಮುಕ್ತರಾಗಿದ್ದೇವೆ. ಹೀಗಿರಲಾಗಿ ಶಾಸ್ತ್ರದ ಹೊರಾಂಗಣ ಅರ್ಥಕ್ಕೆ ಅನುಕೂಲವಾದ ಹಳೆ ರೀತಿಯಲ್ಲಿ ನಾವು ದೇವರನ್ನು ಸೇವಿಸುವರಲ್ಲ, ಪವಿತ್ರಾತ್ಮ ಪ್ರೇರಿತವಾದ ಹೊಸ ರೀತಿಯಲ್ಲಿ ಆತನು ಸೇವಿಸುವರಾಗಿದ್ದೇವೆ. ಓಕೆ, ಇಲ್ಲಿ ನಾವು ಮುಂದೆ ನಾವು ಓದಲಿಕ್ಕೆ ಹೋದರೆ ನಮಗೆ ಸಿಗ್ತದೆ ಆರನೇ ಅಧ್ಯಾಯ ಹದಿನಾಲ್ಕನೇ ವಚನ. ಯಾಕಂದರೆ ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು, ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಿ ಅಷ್ಟೇ. ಮುಂದೆ ಅಲ್ಲಿ ಸತ್ಯವೇದ ಹೇಳ್ತದೆ, ಹಾಗಾದರೆ ಏನು, ನಾವು ಧರ್ಮಶಾಸ್ತ್ರ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೇವೆಂದು ಪಾಪವನ್ನು ಮಾಡಬಹುದು? ಎಂದಿಗೂ ಮಾಡಬಾರದು. ನೀವು ಯಾವನಿಗೆ ದಾಸರಂತೆ ವಿಧೇಯರಾಗುತ್ತೇವೆಂದು ನಿಮ್ಮನ್ನು ಒಪ್ಪಿಸಿಕೊಡ್ತೀರೋ ಆ ಯಜಮಾನಿಗೆ ದಾಸರಾಗಿ ಇರುವಿರೆಂಬುದು ನಿಮಗೆ ಗೊತ್ತಿಲ್ಲವೋ? ಪಾಪಕ್ಕೆ ದಾಸರಾದರೆ ಮರಣ ಫಲ, ನಂಬಿಕೆ ಎಂಬ ವಿಧೇಯತ್ವಕ್ಕೆ ದಾಸರಾದರೆ ನೀತಿಯ ಫಲ. ನಂಬಿಕೆ ಎಂಬ ವಿಧೇಯತ್ವ, ನಂಬಿಕೆ ಎಂಬ ವಿಧೇಯತ್ವ ಅಂತ ಹೇಳಿದರೆ ಯೇಸು ಕ್ರಿಸ್ತನು ನಮ್ಮ ಪಾಪಗಳಿಗೋಸ್ಕರ ಕ್ರೂಜೆಯಲ್ಲಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನ. ಆತನು ಕ್ರೂಜೆಯಲ್ಲಿ ಮಾಡಿದ ಕೆಲಸವನ್ನು ನಾವು ನಂಬಿದೆವು. ನಾವು ನಂಬಿದ ಕಾರಣ ನಾವು ಕ್ರಿಸ್ತನಲ್ಲಿ ನೀತಿವಂತರಾದೆವು. ಪಾಪದ ಪಾಲಿಗೆ ನಾವು ಸತ್ತೆವು. ನಾವು ದೇವರಿಗೆ ಫಲವಾಗಿದ್ದೇವೆ, ದೇವರಿಗೆ ಮಕ್ಕಳಾಗಿ ಹುಟ್ಟಿದ್ದೇವೆ. ಇನ್ನು ಧರ್ಮಶಾಸ್ತ್ರ ಏನು ಹೇಳ್ತದೆ ಅದನ್ನು ನಾವು ಕೇಳುವುದಲ್ಲ, ಕೃಪೆ ಏನು ಹೇಳ್ತದೆ ಅದನ್ನು ನಾವು ಕೇಳುವಂಥದ್ದು. ಧರ್ಮಶಾಸ್ತ್ರ ಗಂಡ. ಧರ್ಮಶಾಸ್ತ್ರ ಹೇಳ್ತಾ ಇದ್ದು ಹಲ್ಲಿಗೆ ಹಲ್ಲು, ಕಣ್ಣಿಗೆ ಕಣ್ಣು.
ಯೇಸು ಹೇಳಿದ ಕೃಪೆ ಹೇಳ್ತಾ ಇದೆ. ಕೃಪೆ ಯಾರು? ಯೇಸು ಕ್ರಿಸ್ತನಾಗಿದ್ದಾನೆ. ಕೃಪೆ ಹೇಳ್ತಾ ಇದೆ, ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಗೆ ಮಾಡುವವರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. ನಾವು ಕೃಪೆಗೆ ಅಧೀನರು. ಕೃಪೆ ಏನು ಹೇಳ್ತದೆ ಅದನ್ನು ಕೇಳಬೇಕು. ಧರ್ಮಶಾಸ್ತ್ರ ಮಿಕ್ಸ್ ಮಾಡುವಂಥದ್ದಲ್ಲ. ನಾವು ಯಾರನ್ನು ದ್ವೇಷ ಮಾಡುವವರಲ್ಲ, ನಾವು ಯಾರಿಗೆ ಅನ್ಯಾಯ ಮಾಡುವವರಲ್ಲ, ನಾವು ಹಲ್ಲಿಗೆ ಹಲ್ಲು ಮುಯ್ಯಿ ತೀರಿಸುವವರಲ್ಲ, ನಾವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ನಾವು ಕೃಪೆಗೆ ಅಧೀನರಾಗಿದ್ದೇವೆ. ಕೃಪೆ ನಮ್ಮ ಬಗ್ಗೆ ಏನು ಹೇಳ್ತದೆ ಅದನ್ನು ನಾವು ಕೇಳ್ತೇವೆ. ನಾವು ಕೃಪೆಗೆ ಅಧೀನರಾಗಿದ್ದೇವೆ. ಕೃಪೆ ಹೇಳ್ತದೆ, ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ನೀತಿವಂತರಾಗಿ ಜೀವಿಸುವಂತೆ ನಮ್ಮ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋಗಿ ಮರಣದ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಕೃಪೆ ಹೇಳ್ತದೆ ನಾವು ಆರೋಗ್ಯಕ್ಕೆ ಅಧೀನ ಆಗ್ತೇವೆ, ರೋಗಕ್ಕೆ ಅಲ್ಲ. ನಾವು ಶಾಪಕ್ಕೆ ಅಧೀನರಲ್ಲ, ನಾವು ಆಶೀರ್ವಾದಕ್ಕೆ ಅಧೀನರಾಗಿದ್ದೇವೆ. Praise God. ಸತ್ಯವೇದದಲ್ಲಿ ಕೃಪೆ ಮಾತಾಡುತ್ತದೆ. That means ಧರ್ಮಶಾಸ್ತ್ರವು ಮೋಶೆಯ ಮೂಲಕ ಕೊಡಲ್ಪಟ್ಟಿತ್ತು. ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮೂಲಕ ಬಂತು. ಧರ್ಮಶಾಸ್ತ್ರ ಕೊಡಲ್ಪಟ್ಟಿತ್ತು, ಅದು ಮುಖಾಂತರ ಬಂದದಲ್ಲ, ಅದು ಮೋಶೆಯ ಮೂಲಕ ಕೊಡಲ್ಪಟ್ಟಿತ್ತು. ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರ ಕೊಡಲ್ಪಟ್ಟಿತ್ತಲ್ಲ, ಬಂತು. ಒಂದನೇ ಹದಿನೇಳನೇ ವಚನ ಯೋಹಾನ ಸುವಾರ್ತೆಯಲ್ಲಿ ಓದಿ ನಮಗೆ ಸಿಗ್ತದೆ. One chapter seventeen verse. ಧರ್ಮಶಾಸ್ತ್ರವು ಮೋಶೆಯ ಮುಖಾಂತರ ಕೊಡಲ್ಪಟ್ಟಿತ್ತು, ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರ ಬಂದವು. ಓಕೆ, ಇಲ್ಲಿ ಬೈಬಲ್ ಹೇಳ್ತದೆ, ನಾವೆಲ್ಲರೂ ಆತನ ಪರಿಪೂರ್ಣತೆಯೊಳಗಿಂದ ಕೃಪೆಯ ಮೇಲೆ ಕೃಪೆಯನ್ನು ಹೊಂದಿದೆವು. ಕೃಪೆಯ ಮೇಲೆ ಕೃಪೆಯನ್ನು ನಾವು ಹೊಂದಿದೆವು. ಎವ್ರಿ ವರ್ಡ್ ಆಫ್ ಗ್ರೇಸ್. ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ, ಕ್ರಿಸ್ತನು ನಮಗೆ ಏನು ಮಾಡಿದ್ದಾನೆ, ಕ್ರಿಸ್ತನಲ್ಲಿ ನಾವು ದೇವರ ಪುತ್ರರಾಗಿದ್ದೇವೆ. ಪ್ರಿಯರೇ, ಇದು ಆತ್ಮ ಸಂಬಂಧವಾದದ್ದು. Praise God. ನಾವು ಹಳೆ ರೀತಿಯಲ್ಲಿ ಆರಾಧನೆ ಮಾಡುವವರಲ್ಲ, ಪವಿತ್ರಾತ್ಮ ಪ್ರೇರಿತರಾಗಿ ನಾವು ಹೊಸ ರೀತಿಯಲ್ಲಿ ಆರಾಧನೆ ಮಾಡುವವರಾಗಿದ್ದೇವೆ. ಧರ್ಮಶಾಸ್ತ್ರದಲ್ಲಿ ದೇವಾಲಯವಿತ್ತು, ವಿಧಿವಿಧಾನಗಳಿದ್ದವು, ಯಜ್ಞಗಳಿದ್ದವು, ಹೋತ ಹೋರಿಗಳ ರಕ್ತವಿತ್ತು. ಮಹಾಯಾಜಕನು ಮಹಾಪರಿಶುದ್ಧ ಸ್ಥಳಕ್ಕೆ ವರ್ಷಕ್ಕೊಮ್ಮೆ ಹೋಗ್ತಾ ಇದ್ದನು. ಪರಿಶುದ್ಧ ಸ್ಥಳದಲ್ಲಿ ಯಾಜಕರು ದಿನಾಲು ತಮ್ಮ ಮತ್ತು ಜನರ ಪಾಪಗಳಿಗೋಸ್ಕರ ಯಜ್ಞಗಳು ಸಮರ್ಪಿಸ್ತಾ ಇದ್ದರು. ಅಲ್ಲಿ ಅಂಗಳ ಇತ್ತು, ದ್ವಾರ ಇತ್ತು. ಈಗ ಹೊಸ ಒಡಂಬಡಿಕೆಯಲ್ಲಿ ಜೀವ ಸ್ವರೂಪನಾದ ದೇವರು ನಮ್ಮ ಒಳಗೆ ವಾಸ ಮಾಡ್ತಾ ಇದ್ದಾನೆ, ನಮ್ಮ ಒಳಗೆ ಆತನು ಜೀವಿಸ್ತಾ ಇದ್ದಾನೆ, ನಮ್ಮ ಒಳಗೆ ಆತನು ಮನೆ ಮಾಡಿದ್ದಾನೆ, ನಮ್ಮ ಒಳಗೆ ಆತನು ನೆಲೆಗೊಂಡಿದ್ದಾನೆ, ನಮ್ಮಲ್ಲಿ ಆತನು ಜೀವಿಸ್ತಾ ಇದ್ದಾನೆ. ಅಪೊಸ್ತಲ ಪೌಲ ಹೇಳ್ತಾನೆ, ಕ್ರಿಸ್ತನೊಡನೆ ನಾನು ಶಿಲುಬೆಗೆ ಹಾಕಲ್ಪಟ್ಟವನು, ಇನ್ನು ಮುಂದೆ ಜೀವಿಸುವವನು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾ ಇದ್ದಾನೆ, ಕ್ರಿಸ್ತನು ನನ್ನಲ್ಲಿ ಮನೆ ಮಾಡಿದ್ದಾನೆ, ಕ್ರಿಸ್ತನು ನನ್ನಲ್ಲಿ ಇದ್ದಾನೆ. ನಾನು ದೇವರ ಕೃಪೆಯನ್ನು ನಾನು ವ್ಯರ್ಥ ಮಾಡೋದಿಲ್ಲ. ಈಗ ಶರೀರದಲ್ಲಿರುವ ನಾನು ದೇವಕುಮಾರನ ನಂಬಿಕೆಯಲ್ಲಿ ಬದುಕ್ತೇನೆ, ನನ್ನ ನಂಬಿಕೆ ಅಲ್ಲ, ಆತನ ನಂಬಿಕೆಯನ್ನು ಆತನು ನನ್ನ ಒಳಗಿಟ್ಟಿದ್ದಾನೆ.
ಪ್ರೇರೆ, ಇವತ್ತು ಬಾರ್ನ್ ಅಗೇನ್ ಆದ ನೀವು ಎಲ್ಲರೂ ದೇವರ ರಾಜ್ಯದ ಒಳಗೆ ನೀವು ಪ್ರವೇಶಿಸ್ತೀರಿ. ಯೇಸು ಸ್ವಾಮಿ ಹದಿಮೂರು ಸಾಮ್ಯಗಳನ್ನು ಹೇಳಿದ. ನಾವು ನೋಡ್ತೇವೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಹದಿಮೂರನೇ ಅಧ್ಯಾಯ, ಮಾರ್ಕನ ಬರೆದ ಸುವಾರ್ತೆಯಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಹೇಳಿದ ಬಿತ್ತುವನ ಬಗ್ಗೆ ಹೇಳಿದ. ಎಲ್ಲವೂ ಏನು ಸಾಮ್ಯಗಳು? ಪರಲೋಕ ರಾಜ್ಯದಲ್ಲಿ ನೀವು ಹುಟ್ಟಿದ್ದೀರಿ, ದೇವರ ರಾಜ್ಯದಲ್ಲಿ ನೀವು ಹುಟ್ಟಿದ್ದೀರಿ. ಹೇಗೆ ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗುವುದಂತ, ಹೇಗೆ ನೀವು ಕಾರ್ಯಪ್ರವೃತ್ತರಾಗುವುದಂತ ಅದು ಅನೇಕ ಸಾಮ್ಯಗಳನ್ನು ನಮಗೆ ಹೇಳಿದ್ದಾನೆ. ಯಾಕೆ? ನಮಗೆ ಪ್ರಕಟವಾಗಲಿಕ್ಕೆ. ಬಿತ್ತುವನ ಸಾಮ್ಯ ನಿಮಗೆ ಅರ್ಥ ಆಗುವುದಿಲ್ಲ ಅಂದರೆ ಬೇರೆ ಸಾಮ್ಯಗಳನ್ನು ಹೇಗೆ ನೀವು ಅರ್ಥ ಮಾಡುತ್ತೀರಿ ಅಂತ ಯೇಸು ಸ್ವಾಮಿ ಹೇಳಿದ. ಈ ಸಾಮ್ಯ ನಿಮಗೆ ಅರ್ಥ ಆಗುವುದಿಲ್ಲ ಅಂದರೆ ಉಳಿದ ಸಾಮ್ಯಗಳು ಹೇಗೆ ನಿಮಗೆ ಅರ್ಥ ಆಗುವುದು? ಪ್ರಿಯರೇ, ಆದ್ದರಿಂದ ನೀವು ಕ್ರಿಸ್ತನಲ್ಲಿ ದೇವರ ರಾಜ್ಯದ ಒಳಗೆ ನೀವು ಪ್ರವೇಶಿಸ್ತೀರಿ. ನೀವು ದೇವರ ಮಕ್ಕಳಾಗಿದ್ದೀರಿ. ನಾವು ದೇವರ ಮಕ್ಕಳಾಗಿ ದೇವರ ಪುತ್ರರಾಗಿದ್ದೇವೆ. ನಾವು ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ನಾವು ಬಾಧ್ಯರಾಗಿದ್ದೇವೆ. Praise God. ಇವತ್ತು ನಾವು ಒಬ್ಬರಿಗೆ ಸುವಾರ್ತೆಯನ್ನು ಹೇಳುವುದಂತ ಹೇಳಿದರೆ ಅವನು ಯೇಸು ಕ್ರಿಸ್ತನ ಮೂಲಕ ದೇವರ ರಾಜ್ಯದ ಒಳಗೆ ಪ್ರವೇಶಿಸ್ತಾನೆ. ಅದಕ್ಕೆ ಸ್ನಾನಿಕನಾದ ಯೋಹಾನ ಹೇಳಿದ, ಪರಲೋಕ ರಾಜ್ಯವು ನಿಮ್ಮ ಹತ್ತಿರ ಇದೆ. ಯೇಸು ಹೇಳಿದ, ಪರಲೋಕ ರಾಜ್ಯವು ನಿಮ್ಮ ಹತ್ತಿರ ಇದೆ. ಈಗ ಅನ್ಬಿಲೀವರಿಗೆ ಅದು ಹತ್ತಿರ ಇರುವುದು. ಬಾರ್ನ್ ಅಗೇನ್ ಆದವರು ಆಲ್ರೆಡಿ ಪ್ರವೇಶಿಸಿದ್ದಾರೆ. ನೀವೆಲ್ಲಿ ಹೋಗ್ತೀರಿ? You are carry the kingdom of God. ನಿಮ್ಗೆ ಗೊತ್ತಾ, ದೇವರ ರಾಜ್ಯವು ಎಲ್ಲಿ ಬರುವುದಂತ ಅನೇಕರು ಕೇಳಿದಾಗ ಯೇಸು ಸ್ವಾಮಿ ಹೇಳಿದ, ದೇವರ ರಾಜ್ಯವು ಪ್ರತ್ಯಕ್ಷವಾಗಿ ಅಲ್ಲಿ ಇಲ್ಲಿ ಬರುವಂಥದ್ದಲ್ಲ, ದೇವರ ರಾಜ್ಯವು ನಿಮ್ಮಲ್ಲಿ ಅದೇ ಅಂತ ತಿಳಿದುಕೊಳ್ಳಿರಿ. ನಿಮ್ಮಲ್ಲಿದೆ, ನಿಮ್ಮ ಒಳಗೆ ಇದೆ. ದೇವರ ರಾಜ್ಯ ಎಂದರೆ ಏನು? ಪವಿತ್ರಾತ್ಮನಾಗಿದ್ದಾನೆ. ಯೇಸು ಸ್ವಾಮಿ ದೆವ್ವಗಳನ್ನು ಬಿಡಿಸ್ತಿರುವಾಗ ಹೇಳಿದರು, ಇವನು ಬೆಲ್ಜೆಬುಲ್ನ ಸಹಾಯದಿಂದ ದೆವ್ವಗಳನ್ನು ಬಿಡಿಸ್ತಾನೆ. ಯೇಸು ಸ್ವಾಮಿ ಹೇಳಿದ, ನಾನು ಪವಿತ್ರಾತ್ಮನ ಬಲದಿಂದ ದೆವ್ವಗಳನ್ನು ಹೊರಗೆ ಹಾಕುವುದ ದೇವರ ರಾಜ್ಯ ನಿಮ್ಮಲ್ಲಿ ಬಂತು. ಒಬ್ಬ ವ್ಯಕ್ತಿ ಸಿಕ್ಕಾಗಿದ್ದಾನೆ, ಒಬ್ಬ ವ್ಯಕ್ತಿ ಕೊರತೆಯಲ್ಲಿದ್ದಾನೆ, ಸಾಲದಲ್ಲಿದ್ದಾನೆ, ಅದು ದೇವರ ರಾಜ್ಯ ಅಲ್ಲ, ಅದು ಕೊರತೆಯ ರಾಜ್ಯ. ದೇವರ ರಾಜ್ಯ ಪ್ರಮೋಟ್ ಆಗುವಂಥದ್ದು through the word of God, ದೇವರ ವಾಕ್ಯದ ಮೂಲಕ. ನೀವು ದೇವರ ವಾಕ್ಯವನ್ನು ಇತರರಿಗೆ ಸಾರುವುದಂದರೆ ನೀವು ದೇವರ ರಾಜ್ಯವನ್ನು ಪ್ರಕಟಿಸ್ತೀರಿ. ಎಫೆಸ ಪಟ್ಟಣದಲ್ಲಿ ದೇವರ ವಾಕ್ಯವು ಪ್ರಬಲವಾಯಿತು. The word of God grew mightily and prevail ಅಂತ ವಾಕ್ಯ ಹೇಳ್ತದೆ. You are promoting God's kingdom, promoting his goodness, promoting his love. ನೀವು ಪ್ರತಿಯೊಬ್ಬರು ಕ್ರಿಸ್ತನಲ್ಲಿ ಬಾರ್ನ್ ಅಗೇನ್ ಆದವರು ದೇವರ ರಾಜ್ಯದ ಮಾತುಗಳನ್ನು ನೀವು ಮಾತಾಡುತ್ತೀರಿ. ಮಾತಾಡ್ರಿ. ನೀವು ಆ ರಾಜ್ಯದಲ್ಲಿ ಅರಸರಾಗಿದ್ದೀರಿ. ಅರಸನ ಮಾತು ಎಲ್ಲಿದೆಯೋ ಅಲ್ಲಿ ಸಾಮರ್ಥ್ಯ ಇದೆ. ರೋಗಕ್ಕೆ ಮಾತಾಡ್ರಿ, ರೋಗದ ಬಗ್ಗೆ ಮಾತಾಡಬೇಡಿ. ಕೊರತೆ ಬಗ್ಗೆ ಮಾತಾಡಿ, ಕೊರತೆಗೆ ಮಾತಾಡ್ರಿ. ಸಮಸ್ಯೆಗಳ ಬಗ್ಗೆ ಮಾತಾಡಬೇಡಿ, ಸಮಸ್ಯೆಗಳಿಗೆ ಮಾತಾಡ್ರಿ. ಬೆಟ್ಟದ ಬಗ್ಗೆ ಮಾತಾಡಬೇಡ್ರಿ, ಬೆಟ್ಟಕ್ಕೆ ಕ್ರಿಸ್ತನಲ್ಲಿ ಮಾತಾಡ್ರಿ. ಅದು ನಿಮ್ಮ ಮಾತನ್ನು ಕೇಳುತ್ತದೆ.
ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, ಇದು ನಿಮ್ಮ ಸಮಯವಾಗಿದೆ. ನೀವು ಯೇಸುವನ್ನು ಅಂಗೀಕಾರ ಮಾಡಿದಾಗ ದೇವರ ಮಕ್ಕಳಾಗುತ್ತೀರಿ. ನಿಮ್ಮ ಪಾಪಗಳು ಪರಿಹಾರವಾಗಿ ನೀವು ದೇವರ ರಾಜ್ಯದಲ್ಲಿ ಪ್ರವೇಶಿಸ್ತೀರಿ, ದೇವರ ರಾಜ್ಯದಲ್ಲಿ ಹುಟ್ಟುತ್ತೀರಿ. I will lead in prayer. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಕ್ರಿಸ್ತನಲ್ಲಿ ನಮ್ಮ ಅಪರಾಧಗಳು ಪರಿಹಾರವಾಗಿ ನಾವು ನಂಬುತ್ತೇವೆ, ನಮಗೆ ಬಿಡುಗಡೆ ಆಯಿತು. ನಾವು ಆರೋಗ್ಯವಂತರ ದೇವರಿಗೆ ಆರೋಗ್ಯವಂತರಾದ ಮಕ್ಕಳಾಗಿ ನಾವು ಕ್ರಿಸ್ತನಲ್ಲಿ ಹುಟ್ಟಿದ್ದೇವೆ. ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ನಾವು ಎಲ್ಲರಿಂದ ಶುಭವನ್ನು ಹೊಂದುತ್ತೇವೆ. ನಾವೆಲ್ಲರಿಗೂ ಬೇಕಾದವರಾಗಿದ್ದೇವೆ. We thank you Lord anointing, thank you Lord grace, thank you Lord favour. ಈ ಒಂದು ಸತ್ಯಾಂಶಗಳು ಎಲ್ಲರಿಗೆ ಪ್ರಕಟವಾಗಲಿ. In Jesus name, amen, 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 amen. Okay, ಯಾರು ನಿಮ್ಮ ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo Word of Victory Church Udupi. ಅದೇ ರೀತಿ ಸಂಜೆ ವರ್ಡ್ ಆಫ್ ವಿಕ್ಟ್ರಿ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ ಏಳು ಹದಿನೈದರಿಂದ ಎಂಟು ಗಂಟೆವರೆಗೆ. ನಮ್ಮೊಟ್ಟಿಗೆ ನೀವು ಜಾಯ್ನ್ ಆಗಿರಿ. You bless, Jesus loves you. Amen. Praise God. Okay, ಇದೇ ತಿಂಗಳು ಮಾರ್ಚ್ ಮೂವತ್ತೊಂದನೇ ತಾರೀಕು ಬೆಂಗಳೂರಲ್ಲಿ ಒಂದು ದಿನದ ಕೂಟವನ್ನು ನಾವು ಇಟ್ಟಿದ್ದೇವೆ ಕ್ಯಾಂಪಸ್ ಕ್ರೂಸೇಡಲ್ಲಿ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನಾವು ವರ್ಡ್ ಆಫ್ ವಿಕ್ಟ್ರಿ ಸಭೆ ಒಟ್ಟಾಗಿ ಒಂದು ದಿನ ನಾವು ಅಲ್ಲಿ ಆರಾಧನೆ ಮಾಡ್ತೇವೆ. ಒಂದು ವೇಳೆ ನಿಮಗೆ ಆ ಕೂಟಕ್ಕೆ ಬರಲಿಕ್ಕೆ ಇಷ್ಟ ಇದೆ ಅಂತ ಹೇಳಿದರೆ ಅಲ್ಲಿ ಕೆಳಗೆ ಸ್ಕ್ಯಾನರ್ ಕೋಡ್ ಇದೆ, ಅದನ್ನು ನೀವು ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಮಾಡಿ. ನೀವು ಎಷ್ಟು ಜನ ಬರ್ತೀರಿ ಅಂತ ನಮಗೆ ಗೊತ್ತಾಗ್ತದೆ. ಒಂದು ವೇಳೆ ನಿಮಗೆ ರಿಜಿಸ್ಟರ್ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ, ಅಲ್ಲಿ ಸ್ಕ್ರೀನ್ನ ಮೇಲೆ ಒಂದು ನಂಬರ್ ಇದೆ, ಆ ನಂಬರಿಗೆ ನೀವು ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ ಅಥವಾ ಮೆಸೇಜ್ ಹಾಕಿ ಎಷ್ಟು ಜನ ನೀವು ಬರ್ತೀರಿ ಅಂತ ನಮ್ಮ ಮೀಡಿಯಾ ಟೀಮ್ ನಿಮಗೆ ಹೆಲ್ಪ್ ಮಾಡ್ತದೆ ರಿಜಿಸ್ಟರ್ ಮಾಡಲಿಕ್ಕೆ. Okay, you are bless.